ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಲವು ಹಾದಿಗಳಲ್ಲಿ ಚಲನವಲನ, ಹಲವಾರು ಮಾರ್ಗಗಳ ತಿಳುವಳಿಕೆಯು ನೀವು ಒಂದು ಸ್ವಂತವಾದ ನಿಶ್ಚಿತಾಭಿಪ್ರಾಯವನ್ನು ರೂಪಿಸಿಕೊಳ್ಳುವುದಕ್ಕೆ ನೆರವಾಗುತ್ತದೆ. ಹೆಚ್ಚು ತಿಳಿದ ಹಾಗೆಲ್ಲ ಇನ್ನೂ ಹೆಚ್ಚು ಕಲಿಯಲು ನಿರ್ಧರಿಸುತ್ತೀರಿ. ವಿವೇಚನಾ ಸಾಮರ್ಥ್ಯವನ್ನು ಹರಿತಗೊಳಿಸಿಕೊಂಡಾಗ ಯಾವುವೇ ಅನುಮಾನಗಳಿಲ್ಲದೆ ನಿಮ್ಮ ಮಾರ್ಗದಲ್ಲಿ ದೃಢವಾಗಿ ಸಾಗುತ್ತೀರಿ. ಮಾ ಆನಂದಮಯಿ. ನನಗೆ ಆಗ 16 ವರ್ಷ. ನತಿನ್ ಬಾಬಾ ಮತ್ತು ನಾನು ಹಾಗೂ ಇಬ್ಬರು ಯುವ ಸಾಧಕರು ನಾನಿತಾಲ್ನ ಲರಿಯಾಕಾಂತ ಅರಣ್ಯಗಳಲ್ಲಿ ಇರುತ್ತಿದ್ದೆವು. ಆ ಸಮಯದಲ್ಲಿ ಭಾರತದ ಪ್ರಸಿದ್ಧ ಆಧ್ಯಾತ್ಮಿಕ ಮುಖಂಡರಾದ ಆನಂದಮಯಿ ಮಾರವರು ತಮ್ಮ ಪತಿಯೊಡನೆ ತೀರ್ಥಯಾತ್ರೆಗೆ ಹೋಗುತ್ತಿದ್ದರು. ಇಬ್ಬರು ಜೊತೆಯಲ್ಲಿ ಪ್ರಯಾಣ ಮಾಡಿದರೂ ಅವರಲ್ಲಿ ಸಾಮಾನ್ಯವಾದ ಪತಿ ಪತ್ನಿ ಬಾಂಧವ್ಯ ಇರಲಿಲ್ಲ. ಪರಸ್ಪರರು ಸಮಯಶೀಲತೆಯ ಭೋಗವರ್ಜನೆಯ ನಡತೆಯನ್ನು ರೂಢಿಸಿಕೊಂಡಿದ್ದರು ಮತ್ತು ಬ್ರಹ್ಮಚಾರಿಗಳಾಗಿ ಬದುಕಲು ನಿರ್ಧಾರ ಮಾಡಿದ್ದರು. ಸುಮಾರು 40 ವಯಸ್ಸಿನ ಇಬ್ಬರೂ ತಮ್ಮನ್ನು ಸಂಪೂರ್ಣವಾಗಿ ಭಗವಂತನಿಗೆ ಅರ್ಪಿಸಿಕೊಂಡಿದ್ದರು. ಈ ತೀರ್ಥಯಾತ್ರೆಯಲ್ಲಿ ಅನುಯಾಯಿಗಳ ಒಂದು ದೊಡ್ಡ ಗುಂಪಿನೊಡನೆ ಮಾನಸ ಸರೋವರದಿಂದ ಹೊರಟು ಹಿಮಾಲಯದ ಅತ್ಯಂತ ಉನ್ನತವಾದ ಮೌಂಟ್ ಎವರೆಸ್ಟ್ ಸಮೀಪದ ಕೈಲಾಸಕ್ಕೆ ಪ್ರಯಾಣ ಮಾಡುತ್ತಿದ್ದರು. ಈ ಸ್ಥಳಕ್ಕೆ ತೀರ್ಥಯಾತ್ರೆ ಮಾಡುವುದನ್ನು ಎಲ್ಲಕ್ಕಿಂತಲೂ ಶ್ರೇಷ್ಠವಾದುದು ಎಂದು ಪರಿಗಣಿಸಲಾಗುತ್ತದೆ. ಯಾತ್ರಿಗಳು ದಾರಿಯಲ್ಲಿ ಸಾಧುಗಳ ದರ್ಶನ ಹಾಗೂ ಸಾಧಕರ ಸಂದರ್ಶನ ಲಾಭಗಳ ಅಭಿಲಾಷೆಯಿಂದ ಹೊರಡುತ್ತಾರೆ. ಆನಂದಮಯಿ ಮಾ ಯುವ ವಿರಾಗಿಗಳಾದ ನಮ್ಮಿಬ್ಬರ ಬಗ್ಗೆ ಕೇಳಿ ತಿಳಿದಿದ್ದರು ಹಾಗೂ ತಮ್ಮ ಕೈಲಾಸ ಪರ್ವತದತ್ತಣ ಯಾತ್ರೆಯ ಸಂದರ್ಭದಲ್ಲಿ ನಮ್ಮನ್ನು ನೋಡಲು ಬಂದರು. 2 ತಿಂಗಳ ನಂತರ ಕೈಲಾಸ ಪರ್ವತದಿಂದ ವಾಪಸ್ಸಾಗುತ್ತಿದ್ದ ಸಂದರ್ಭದಲ್ಲಿ ನಾವಿಬ್ಬರೂ ಅವರನ್ನು ಭೇಟಿಯಾದೆವಲ್ಲದೆ ಅವರ ಸಂಜೆಯ ಸಭೆಯಲ್ಲಿ ಭಾಗವಹಿಸಿದ್ದೆವು. ಅವರು ಪ್ರೇಮ ಮತ್ತು ಭಕ್ತಿಯ ಮಾರ್ಗಾನುಯಾಯಿಗಳು. ಈ ಮಾರ್ಗ ಕುರಿತು ತಮ್ಮ ಅಪಾರ ಅನುಯಾಯಿಗಳಿಗೆ ನಿಯತವಾಗಿ ಪ್ರವಚನಗಳನ್ನು ನೀಡುತ್ತಿದ್ದರು. ಜ್ಞಾನೋದಯಕ್ಕೆ ಸಾಮಾನ್ಯವಾಗಿ ಯೋಗಕ್ಕೆ ಸಂಬಂಧಿಸಿದಂತೆ ಅನೇಕ ಮಾರ್ಗಗಳಿವೆ. ಅದರಲ್ಲಿ ವಾಸ್ತವವಾಗಿ 6 ಪ್ರಧಾನ ಮಾರ್ಗಗಳಿವೆ. ಭಕ್ತಿ ಯೋಗವು ಅವುಗಳಲ್ಲಿ ಒಂದು. ಇದು ಆತ್ಮಾರ್ಪಣೆಯ ಅನುಕಂಪದ ಮಾರ್ಗ.
ಭಕ್ತಿಯ ಅಭಿವ್ಯಕ್ತಿಗಳಲ್ಲಿ ಸಂಗೀತವೂ ಒಂದು. ಭಕ್ತಿ ಯೋಗವು ಸ್ವಾರ್ಥ, ತ್ಯಾಗ, ಪೂಜ್ಯ ಭಾವನೆ, ಅನುಕಂಪ ಇವುಗಳನ್ನು ಅವಲಂಬಿಸಿದೆ. ಈ ಮಾರ್ಗದಲ್ಲಿ ನಮ್ರತೆ, ದಯಾಪರತೆ, ಪವಿತ್ರತೆ, ಸರಳತೆ ಮತ್ತು ನಿಷ್ಕಪಟತೆ ಇವು ಮುಖ್ಯವಾದ ಗುಣಗಳಾಗುತ್ತವೆ. ಇದು ಅಂತಃಕರಣ ಮಾರ್ಗ. ಇದರ ಅಭಿಪ್ರಾಯವೆಂದರೆ ಅನುಯಾಯಿಗಳು ಭಾವನಾ ಶಕ್ತಿಯನ್ನು ದೇವರತ್ತ ನಿಯೋಜಿಸುತ್ತಾರೆ. ಈ ಮಾರ್ಗದ ಅನೇಕರು ದೇವರ ಹೆಸರನ್ನು ಕೇಳಿದರೆ ಸಾಕು, ಕಣ್ಣೀರು ಸುರಿಸತೊಡಗುತ್ತಾರೆ. ಈ ಮಾರ್ಗದಲ್ಲಿ ಭಕ್ತನಾದವನು ತಾತ್ವಿಕವಾಗಿ ತನ್ನ ವ್ಯಕ್ತಿತ್ವವನ್ನು ದೇವರಲ್ಲಿ ವಿಲೀನಗೊಳಿಸಲು ಇಷ್ಟಪಡುವುದಿಲ್ಲ. ಸದಾ ಭಗವಂತನ ಸೇವೆಯಲ್ಲಿ ತೊಡಗಿರುವ ಸಲುವಾಗಿ ಪ್ರತ್ಯೇಕ ಅಸ್ತಿತ್ವವನ್ನು ಅಪೇಕ್ಷಿಸುತ್ತಾನೆ. ಈ ಮಾರ್ಗದ ಪ್ರಕಾರ ಬಿಡುಗಡೆಯ ತತ್ವವೆಂದರೆ ದೇವರಿಗೆ ಹತ್ತಿರವಾಗುವುದು. ಬಿಡುಗಡೆ ಎಂದರೆ ಎಲ್ಲಿ ನಿರಂತರವಾಗಿ ದೇವರ ಸಾನ್ನಿಧ್ಯ ದೊರಕುವುದೋ ಅಂಥ ಕಡೆ ಇರುವುದು. ಅನೇಕರು ಈ ಮಾರ್ಗವನ್ನು ಅನುಸರಿಸುತ್ತಾರೆ. ಆದರೆ ಬಹಳ ಮಂದಿ ತಿಳಿಯುವಂತೆ ಇದು ಸುಲಭದ ಸಂಗತಿಯೇನಲ್ಲ. ಭಕ್ತಿಯೋಗವು ಅಂಧಾನುಯಾಯಿಗಳ ಮಾರ್ಗ ಅಲ್ಲ. ಜ್ಞಾನಯೋಗವು ಅರಿವಿನ ಮಾರ್ಗ. ಇದನ್ನು ಬುದ್ಧಿಯೋಗ ಎನ್ನುತ್ತಾರೆ. ಈ ಅಧ್ಯಯನವು ಕೇವಲ ಶಾಸ್ತ್ರಜ್ಞಾನಕ್ಕಷ್ಟೇ ಸೀಮಿತವಾದದ್ದಲ್ಲ. ಹರಿತಗೊಳಿಸಲ್ಪಟ್ಟ ಮಹಾಮುನಿಗಳ ಬೋಧೆಯನ್ನು ಆಸಕ್ತಿಯಿಂದ ಅರ್ಹ ಗುರುಗಳ ಮುಖೇನ ಗಮನವಿಟ್ಟು ಕೇಳಿದ ಜ್ಞಾನ ಮತ್ತು ಈ ಬೋಧೆಯ ಧ್ಯಾನದಿಂದಾಗಿ ಅಂತಿಮವಾಗಿ ಹೊಂದುವ ಬಿಡುಗಡೆಯ ಸ್ಥಿತಿಗೆ ಇದು ಸಂಬಂಧಿಸಿದುದು. ಈ ಮಾರ್ಗ ಕತ್ತಿಯ ಅಲಗಿನಂತಹುದು. ಯಾರಾದರೂ ಸರಿಯಾದ ಶಿಸ್ತಿನಿಂದ ಅನುಸರಿಸದೇ ಹೋದಲ್ಲಿ ಆತ ಅಹಂಕಾರಿಯಾಗುತ್ತಾನೆ. ಸಾಧು ಜನರ ನಿರಂತರ ಸಾನ್ನಿಧ್ಯ ಮತ್ತು ನಿರ್ಮಮಕಾರದಿಂದ ಕೂಡಿದ ಧ್ಯಾನ ಇವು ಈ ಮಾರ್ಗದ ಮುಖ್ಯವಾದ ಅಗತ್ಯಗಳು. ಕರ್ಮಯೋಗವು ನಿಸ್ವಾರ್ಥ ಪರತೆಯಿಂದ ಕರ್ತವ್ಯ ನಿರ್ವಹಣೆ ಮಾಡುವುದರಲ್ಲಿ ನಂಬಿಕೆ ಇರುವವರು ಅನುಸರಿಸುವ ಮಾರ್ಗ. ಈ ಸಾಧಕರು ಅರ್ಥ ಮಾಡಿಕೊಳ್ಳುವುದೆಂದರೆ ಕರ್ತವ್ಯದ ಫಲವನ್ನು ಪ್ರತಿಯೊಬ್ಬರ ಹೃದಯದಲ್ಲೂ ನೆಲೆಸಿರುವ ಭಗವಂತನಿಗೆ ಸಮರ್ಪಿಸತಕ್ಕದ್ದು. ಜಾಣ್ಮೆಯಿಂದ ನಿರ್ವಹಿಸಲ್ಪಟ್ಟ ಸ್ವಾರ್ಥರಹಿತ ಕರ್ಮವು ಕರ್ಮ ಫಲಗಳಿಂದ ಉಂಟಾಗುವ ಬಂಧನಗಳಿಂದ ಬಿಡುಗಡೆ ಮಾಡುತ್ತದೆ. ಬಿಡುಗಡೆಯನ್ನು ಪಡೆಯುವುದಕ್ಕೆ ಕರ್ಮಯೋಗದ ಅರಿವು ಅಗತ್ಯ. ಬಂಧನಗಳನ್ನು ಸೃಷ್ಟಿ ಮಾಡದ ನ್ಯಾಯಸಮ್ಮತವಾದ ಕರ್ಮಾಚರಣೆಯಿಂದ ಮತ್ತು ಉನ್ನತ ಜ್ಞಾನವನ್ನು ಪಡೆಯುವುದರಿಂದ ಯಾರೊಬ್ಬರೂ ತಮ್ಮನ್ನು ಹುಟ್ಟು ಸಾವುಗಳ ವರ್ತುಲದಿಂದ ಬಿಡಿಸಿಕೊಳ್ಳಬಹುದು. ಕುಂಡಲಿನಿ ಯೋಗವು ಯೋಗದ ಬಗೆಗಳಲ್ಲಿ ಒಂದು. ದೇಹದ ಎಲ್ಲ ವ್ಯಾಪಾರಗಳನ್ನು, ಅದರ ನರಮಂಡಲ ವಿಧಾನ, ಶಕ್ತಿ ಸಂಚಾರದ ಹಲವಾರು ಮಾರ್ಗಗಳು ಇತ್ಯಾದಿಗಳನ್ನು ಅರ್ಥ ಮಾಡಿಕೊಂಡವರು ಇದನ್ನು ಸಾಧನೆ ಮಾಡುತ್ತಾರೆ. ದೈಹಿಕ ಕ್ರಿಯೆಗಳನ್ನು ಹಾಗೂ ಆಂತರಿಕ ಸ್ಥಿತಿಗಳನ್ನು ನಿಯಂತ್ರಣ ಮಾಡಲು ಸಾಧಕನಿಗೆ ನೆರವಾಗುವ ವಿಶೇಷ ಕರ್ಮಗಳು ಅಗತ್ಯ. ಮೇರುದಂಡದ ತುದಿಯಲ್ಲಿ ಸುಪ್ತಾವಸ್ಥೆಯಲ್ಲಿರುವ ಈ ಕುಂಡಲಿನಿ ಶಕ್ತಿಯನ್ನು ಪ್ರಯತ್ನಪೂರ್ವಕವಾಗಿ ಜಾಗೃತಗೊಳಿಸಿ ಸುಷುಮ್ನಾ ಮಾರ್ಗವಾಗಿ ಮುಂದೆ ನಡೆಸಿ ಎಲ್ಲಕ್ಕಿಂತ ಮೇಲಿನ ಚಕ್ರಕ್ಕೆ ತಲುಪಿಸಬೇಕು. ಅಲ್ಲಿ ಶಕ್ತಿತತ್ವವು ಶಿವತತ್ವದೊಂದಿಗೆ ಬೆರೆಯುತ್ತದೆ. ರಾಜಯೋಗವು ಕ್ರಮಬದ್ಧ ರೀತಿಯ ಒಂದು ಶಿಕ್ಷಣ ಮಾರ್ಗ. ಇದು ಸಾಧಕನನ್ನು 8 ಹಂತಗಳ ಏಣಿಯ ಮುಖೇನ ಸಮಾಧಿ ಸ್ಥಿತಿಯ ಔನ್ನತ್ಯಕ್ಕೆ ಕೊಂಡೊಯ್ಯುತ್ತದೆ ಅಥವಾ ಪರಮ ಸತ್ಯದ ಜೊತೆ ವಿಲೀನಗೊಳಿಸುತ್ತದೆ. ಇದು ಅತ್ಯಂತ ವ್ಯಾಪಕವಾದ ಮಾರ್ಗವಾಗಿರುವುದಲ್ಲದೆ ತುಂಬ ಕ್ರಮಬದ್ಧವಾದುದು ಹಾಗೂ ಕರ್ಮ, ಭಕ್ತಿ, ಕುಂಡಲಿನಿ ಹಾಗೂ ಜ್ಞಾನ ಇವುಗಳ ಸಮ್ಮಿಳನಗೊಂಡ ವಿಕಸಿತ ವಿಜ್ಞಾನ. ರಾಜಯೋಗದ ತತ್ವವು ಸಾಂಖ್ಯತತ್ವಾಧಾರಿತವಾದುದು. ಈ ವಿದ್ಯೆಯಲ್ಲಿ ಪಿಂಡಾಂಡ ಮತ್ತು ಬ್ರಹ್ಮಾಂಡಗಳನ್ನು ಅಮೂಲಾಗ್ರವಾಗಿ ಅರ್ಥ ಮಾಡಿಕೊಳ್ಳಲಾಗುವುದು. ಇದು ಎಲ್ಲ ಮಾರ್ಗಗಳಿಗಿಂತಲೂ ಶ್ರೇಷ್ಠವಾದುದು ಹಾಗೂ ಇದನ್ನು ಕೆಲವೇ ಕೆಲವು ನಿಪುಣರು ಮಾತ್ರ ಸಾಧನೆ ಮಾಡುತ್ತಾರೆ. ಇದೊಂದು ಪ್ರಾಯೋಗಿಕ ಮಾರ್ಗ. ಇದರ ಸಾಧನೆಗೆ ಬಲಯುತವಾದ ಪೂರ್ವಭಾವಿ ತಾತ್ವಿಕ ತಿಳುವಳಿಕೆ ಅತ್ಯಗತ್ಯ. ಕೇವಲ ಪುಸ್ತಕ ಜ್ಞಾನಾಧಾರಿತವಾದ ಸಾಧನೆಯು ಕಾಲಾಹರಣಕಾರಿ ಮಾತ್ರವಲ್ಲ, ಅಪಾಯಕಾರಿಯೂ ಹೌದು. ಒಬ್ಬ ಸಾಧಕನಿಗೆ ಈ ಮಹತ್ ಸಾಧನೆಯಲ್ಲಿ ತೊಡಗುವ ಮೊದಲು ಆಧ್ಯಾತ್ಮಿಕ ಸಾಧನೆಗೆ ಒಬ್ಬ ಅರ್ಹ ಗುರುವಿನ ಅಗತ್ಯ ಉಂಟು. ಈ ಸಾಹಸಕ್ಕೆ ತೊಡಗುವ ಮುನ್ನ ಸಾಧಕನು ತಂತ್ರ ಸಿದ್ಧಾಂತಗಳು ಮತ್ತು ಇನ್ನಿತರ ತತ್ವ ಸಿದ್ಧಾಂತಗಳ ಅಮೂಲಾಗ್ರ ತಿಳುವಳಿಕೆಯನ್ನು ಪಡೆದುಕೊಂಡಿರಬೇಕು. ಅತ್ಯಂತ ಅಪರೂಪವಾದ ಈ ಮಾರ್ಗವು ಉನ್ನತ ಜ್ಞಾನಿಗಳಾದ ಪರಿಣಿತ ಸಾಧುಗಳು ಮಾತ್ರ ಅನುಸರಿಸುವಂಥದ್ದು. ನತಿನ್ ಬಾಬಾ ಮತ್ತು ನಾನು ಆನಂದಮಯೀ ಮಾರವರ ಶಿಷ್ಯರ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಿದ್ದೆವು. ಅಲ್ಲಿ ಪ್ರತಿಯೊಬ್ಬರೂ ಬಂಗಾಳಿ ಮತ್ತು ಹಿಂದಿ ಭಾಷೆಗಳಲ್ಲಿ ಭಜನೆ ಮಾಡುತ್ತಿದ್ದರು. ಭಜನೆ ಕೇಳಿ ಆನಂದಪಟ್ಟೆವು. ಆದರೆ ಗುಂಪಿನ ಒಂದು ಅವಿಭಾಜ್ಯ ಅಂಗವಾಗದೆ ನಾವು ಕೇವಲ ಪ್ರೇಕ್ಷಕರಂತೆ ಇರುವಂತೆ ಭಾಸವಾಯಿತು. ನಾವಿಬ್ಬರೂ ಧ್ಯಾನದತ್ತ ಹೆಚ್ಚು ಒಲವನ್ನು ಇಟ್ಟಿದ್ದು, ಅನ್ಯ ಮಾರ್ಗಗಳನ್ನು ಕುರಿತು ಮೆಚ್ಚುಗೆಯಿದ್ದರೂ ಕೂಡ ರಾಜಯೋಗ ಮತ್ತು ಜ್ಞಾನಯೋಗ ಮಾರ್ಗಗಳತ್ತ ಸಾಗಿದ್ದೆವು. ಒಬ್ಬ ವ್ಯಕ್ತಿ ಒಂದು ಮಾರ್ಗವನ್ನು ಅನುಸರಿಸುತ್ತಿದ್ದಾನೆ ಎಂದಾಕ್ಷಣ ಅದರ ಅರ್ಥ ಆತ ಬೇರೆ ಮಾರ್ಗಗಳನ್ನು ದ್ವೇಷಿಸುತ್ತಿದ್ದಾನೆ ಎಂದಲ್ಲ. ಆನಂದಮಯಿ ಮಾರವರ ಶಿಷ್ಯರಲ್ಲಿ ಒಬ್ಬ ನಮ್ಮ ಬಳಿ ಬಂದು ಭಕ್ತಿ ಮಾರ್ಗವೇ ಅತ್ಯುತ್ಕೃಷ್ಟವಾದುದು, ಇದರಿಂದಾಗಿ ನಾವು ಈ ಮಾರ್ಗವನ್ನು ಅನುಸರಿಸತಕ್ಕದ್ದು ಎಂದು ವಿಶೇಷತಃ ನಮ್ಮ ಮನವೊಲಿಸತೊಡಗಿದ. ಭಜನೆಯಲ್ಲಿ ನೀವ್ಯಾಕೆ ಭಾಗವಹಿಸ್ತಾ ಇಲ್ಲ ಎಂದು ಆತ ನಮ್ಮನ್ನು ವಿಚಾರಿಸಿದ. ನಾನವನಿಗೆ ಹೇಳಿದೆ, ಗಾಡಿಯನ್ನು ಎಳೆಯುವ ಕುದುರೆಯು ಗಾಡಿ ಎಳೆಯುವ ತನ್ನ ಕಾರ್ಯದಲ್ಲಿ ಆನಂದವನ್ನು ಅನುಭವಿಸುವುದಿಲ್ಲ. ಆದರೆ ಸವಾರ ಸವಾರಿಯ ಆನಂದವನ್ನು ಅನುಭವಿಸುತ್ತಾನೆ. ಒಬ್ಬ ಜಾಣನು ನೋಡಿ ಅನುಭವಿಸುವಷ್ಟು ಆನಂದವನ್ನು ಕಾರ್ಯನಿರ್ವಹಣೆ ಮಾಡುವವನು ಅನುಭವಿಸಲಾರ. ಕೆಲವರು ಭಜನೆ ಮಾಡುತ್ತಾರೆ, ಕೆಲವರು ಮೌನವಾಗಿಯೇ ಇದ್ದು ಭಜನೆಯ ಆನಂದವನ್ನು ಅನುಭವಿಸುತ್ತಾರೆ. ಬೇರೆ ಯಾರಿಗಿಂತಲೂ ಹೆಚ್ಚಾಗಿ ನಾವು ಆನಂದವನ್ನು ಅನುಭವಿಸುತ್ತಿದ್ದೇವೆ. ನಾವು ಭಕ್ತಿ ಮಾರ್ಗವನ್ನು ಅನುಸರಿಸುತ್ತಿಲ್ಲ ಎಂಬುದು ನಿನಗೆ ಹೇಗೆ ಗೊತ್ತು? ಅಜ್ಞಾನದಲ್ಲಿ ಮುಳುಗಿದ್ದ ಆ ಶಿಷ್ಯನು ತನ್ನ ಮಾರ್ಗವೊಂದೇ ಶ್ರೇಷ್ಠ ಎಂಬ ಹಠಮಾರಿತನದಲ್ಲಿದ್ದ. ನಮ್ಮ ಚರ್ಚೆ ವಾದವಾಗಿ ಪರಿಣಮಿಸಿತು. ಆನಂದಮಯಿ ಮಾರವರು ಮಧ್ಯ ಪ್ರವೇಶ ಮಾಡಿ ತನ್ನ ಅನುಯಾಯಿಗೆ ಹೇಳಿದರು, ಈ ಯುವ ವಿರಾಗಿಗಳೊಡನೆ ವಾದಕ್ಕಿಳಿಯಬೇಡ. ಅಂತರಂಗದ ಸಾಮರ್ಥ್ಯವನ್ನು ಅರಿತುಕೊಂಡು ಆಮೇಲೆ ತನಗೆ ಹೊಂದುವಂಥ ಮಾರ್ಗವನ್ನು ಅನುಸರಿಸಬೇಕು. ಭಕ್ತಿ ಮಾರ್ಗ ಅಂದರೆ ಅಂಧಶ್ರದ್ಧೆ ಎಂದು ಅರ್ಥವಲ್ಲ. ಭಕ್ತಿ ಎಂದರೆ ದೇವರಲ್ಲಿ ಸರ್ವ ಸಮರ್ಪಣೆ, ಶರಣಾಗತಿ ಹಾಗೂ ಪ್ರೀತಿಯನ್ನು ತೋರುವುದು. ಇದು ಅಂತಃಕರಣ ಮಾರ್ಗ. ಆದರೆ ಜೀವನದ ನಾನಾ ಸಮಸ್ಯೆಗಳನ್ನು ಬಗೆಹರಿಸುವ ಬುದ್ಧಿ ಮತ್ತು ತರ್ಕಗಳನ್ನು ಇದು ವಿರೋಧಿಸುವುದಿಲ್ಲ. ಭಕ್ತಿಯೂ ಕೂಡ ಬೇರೆ ಮಾರ್ಗಗಳ ಒಂದು ಭಾಗ. ಭಕ್ತಿ ಮನೋಭಾವವನ್ನು ಹೊಂದಿರದಿದ್ದ ಪಕ್ಷದಲ್ಲಿ ಜ್ಞಾನಯೋಗಿಯು ಜ್ಞಾನವನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಪ್ರತಿಯೊಬ್ಬರೂ ಅತಿ ಸುಲಭ ಮತ್ತು ಸರಳ ಎಂದು ಭಾವಿಸಿ ಭಕ್ತಿ ಮಾರ್ಗವನ್ನು ಅನುಸರಿಸ ಬಯಸುತ್ತಾರೆ. ಆದರೆ ಅದು ನಿಜವಲ್ಲ. ಭಕ್ತಿ ಮಾರ್ಗವೆಂದರೆ ಆತ್ಮಾರಾಧನೆಯ ಬದಲು ಭಗವಂತನ ಅಸ್ತಿತ್ವವನ್ನು ಅಂಗೀಕರಿಸಿದಂತೆ. ಅತ್ತು ಓಲಾಡಿ ಭಾವಾವೇಶಗೊಂಡು ವಿಚಿತ್ರವಾಗಿ ನಡೆದುಕೊಳ್ಳುವವರನ್ನು ಭಕ್ತಿಯೋಗ ಮಾರ್ಗದ ಅನುಯಾಯಿಗಳೆಂದು ಕರೆಯಲಾಗುವುದಿಲ್ಲ. ಮಾನಸಿಕ ಪ್ರಶಾಂತತೆಯನ್ನು ರೂಢಿಸಿಕೊಳ್ಳಬೇಕು. ಆಗ ಎಲ್ಲ ಮಾರ್ಗಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವೇ ಹೊರತು ಅದಕ್ಕೆ ಮುಂಚೆ ಅಲ್ಲ.
ಮನಸ್ಸಿನ ಶುದ್ಧೀಕರಣ ಅಗತ್ಯ. ಮನಸ್ಸು, ಮಾತು, ಕೃತಿಗಳನ್ನು ಶಿಸ್ತಿಗೊಳಪಡಿಸಿ ಇದನ್ನು ಸಾಧಿಸಬಹುದು. ತರ್ಕವು ಅರಿವಿನ ಅವಸ್ಥೆಯೇ ಹೊರತು ತರ್ಕವನ್ನೇ ಜ್ಞಾನ ಎನ್ನುವ ಹಾಗಿಲ್ಲ. ಅವರ ಗಣನೀಯವಾದ ಪ್ರವಚನವನ್ನು ನಾನು ಇವತ್ತಿಗೂ ನೆನಪಿಟ್ಟಿದ್ದೇನೆ. ನಾನು ಅವರನ್ನು ಕೇಳಿದೆ, ತಮ್ಮ ಮಾರ್ಗ ಬೇರೆ ಮಾರ್ಗಗಳಿಗಿಂತಲೂ ಶ್ರೇಷ್ಠವೆಂಬುದು ಹಾಗೂ ತಾವೇನನ್ನು ಮಾಡುತ್ತಿದ್ದೀರೋ ಅದು ಮಾತ್ರ ಅಧಿಕೃತವಾದುದು ಎಂಬುದು ನಿಜವೇ? ಬೇರೆಯವರು ಬರೀ ಕಾಲಹರಣ ಮಾಡುತ್ತಿದ್ದಾರೆ ಎಂಬುದು ತಮ್ಮ ಭಾವನೆ ಏನು? ಮಾ ಉತ್ತರಿಸಿದರು, ನನ್ನ ಭಕ್ತಿ ಮಾರ್ಗ ನನಗೆ ಹೊಂದುತ್ತದೆ. ಅದಕ್ಕೆ ನಿಮ್ಮ ಮಾರ್ಗಗಳನ್ನು ಬದಲಾಯಿಸುವುದು ಬೇಡ. ಮಾರ್ಗದರ್ಶನವಿಲ್ಲದವರು ದಿಕ್ಕು ತಪ್ಪುತ್ತಾರೆ ಹಾಗೂ ಆಗಾಗ ಮಾರ್ಗಗಳನ್ನು ಬದಲಾಯಿಸುತ್ತಾರೆ. ಭ್ರಾಂತಿಗೊಳಗಾದ ಮನಸ್ಸು ಯಾವ ಮಾರ್ಗವನ್ನು ಅನುಸರಿಸುವುದಕ್ಕೂ ಅರ್ಹ ಅಲ್ಲ. ಸತ್ಯ ಶೋಧಕರು ಸದ್ಗುರುವನ್ನು ಹುಡುಕಿ ಕಲಿಯಬೇಕು. ನಿಸ್ವಾರ್ಥಪರತೆ, ಸತ್ಯಸಂಧತೆ, ಪ್ರಾಮಾಣಿಕತೆ, ಮನೋವಾಕ್ ಕಾರ್ಯಕ್ರಮಗಳಲ್ಲಿ ಸಂಯಮ ಮುಂತಾದ ಕೆಲವು ಗುಣಲಕ್ಷಣಗಳನ್ನು ಗುರುವಿನಲ್ಲಿ ಗುರುತಿಸಬೇಕು. ಶಿಷ್ಯರೂ ಕೂಡ ಯಾವುದೇ ಶಿಸ್ತನ್ನು ಪಾಲಿಸದೆ ಅಥವಾ ತಮ್ಮ ಸಾಮರ್ಥ್ಯವನ್ನು ಗಮನಿಸದೆ ಆದರ್ಶವಾದಿಗಳಾದಾಗ ತಪ್ಪು ಮಾಡುತ್ತಾರೆ. ತಮಗೆ ಬೇಕಾದುದನ್ನಷ್ಟೇ ಅವರು ಕಾಣುತ್ತಾರೆ. ಇದು ಅವರನ್ನು ಕಲಿಕೆಯಿಂದ ದೂರ ಮಾಡುತ್ತದಲ್ಲದೆ ನಂತರ ಅವರು ತಾವು ಅನುಸರಿಸುತ್ತಿದ್ದೇವೆಂದು ಭಾವಿಸಲಾದ ಮಾರ್ಗಕ್ಕೆ ಕಟ್ಟು ಬೀಳುತ್ತಾರೆ. ಅವರು ಅತಿ ದುರಾಭಿಮಾನಿಗಳು, ಅಹಂಕಾರಿಗಳೂ ಆಗುವುದಲ್ಲದೆ ಜನರೊಡನೆ ಜಗಳಕ್ಕೂ ನಿಂತು ಬಿಡುತ್ತಾರೆ. ಒಂದು ವೇಳೆ ತನ್ನಲ್ಲಿ ಕೀಳರಿಮೆ ಬೆಳೆಯುತ್ತಾ ಹೋದಲ್ಲಿ ಮತ್ತು ಜ್ಞಾನದ ಎಲ್ಲ ದ್ವಾರಗಳನ್ನು ಮುಚ್ಚಿ ಮಿತಿಗಳನ್ನು ನಿರ್ಮಿಸಿ ತನ್ನನ್ನು ಸ್ವಪ್ರತಿಷ್ಠಾಪರನನ್ನಾಗಿ, ಸಂವಹನ ವಿಹೀನನನ್ನಾಗಿ, ಮತ್ತೆ ಅಹಂಕಾರಿಯನ್ನಾಗಿ ರೂಪಿಸಿಕೊಂಡಲ್ಲಿ ಯಾವ ಸಾಧಕನಿಗೂ ಹೀಗಾಗಬಹುದು. ಮಾ ನಮ್ಮ ಭಾವನೆಗಳನ್ನು ದೃಢೀಕರಿಸಿದರು ಹಾಗೂ ನಾವು ಅನುಸರಿಸುತ್ತಿದ್ದ ತತ್ವಗಳನ್ನು ಬಲಗೊಳಿಸಿದರು. ಆಕೆ ಹೇಳಿದರು, ಗ್ರಂಥಾಭ್ಯಾಸ ಬಹಳ ಒಳ್ಳೆಯದು ಹಾಗೂ ಸಹಾಯಕವಾದುದು. ಆದರೆ ಸತ್ಸಂಗ ಮಾಡದ ಅಂಥ ಕಲಿಕೆಯು ಯಾರನ್ನಾದರೂ ಅಹಂಕಾರಿಗಳನ್ನಾಗಿ ರೂಪಿಸಬಲ್ಲದು. ಸತ್ಸಂಗ ಮಾಡಿದ ವಿದ್ವಾಂಸ ಬಹಳ ನಮ್ರನಾಗಿರುತ್ತಾನೆ, ಸಂವಹನಶೀಲನಾಗಿರುತ್ತಾನೆ ಮತ್ತು ಸ್ವಭಾವತಃ ಸೌಜನ್ಯಶೀಲನಾಗಿರುತ್ತಾನೆ. ಪ್ರಾರಂಭದ ಹಂತದಲ್ಲಿರುವವರು ಆಗಾಗ ವಾದ ಮಾಡುತ್ತಾರೆ ಮತ್ತು ತಮ್ಮ ಮಾರ್ಗದ ಶ್ರೇಷ್ಠತೆಯ ಬಗ್ಗೆ ಕೊಚ್ಚಿಕೊಳ್ಳುತ್ತಾರೆ. ಆದರೆ ಮಾರ್ಗವನ್ನು ಕ್ರಮಿಸಿದ ಅನುಭವಿಯ ಎಲ್ಲ ಮಾರ್ಗಗಳು ಒಂದೇ ಗುರಿಗೆ ಕೊಂಡೊಯ್ಯುತ್ತವೆ ಎಂಬುದನ್ನು ತಿಳಿದಿರುತ್ತಾನೆ. ಮಾರ್ಗಗಳಲ್ಲಿ ಮೇಲು ಕೀಳು ಎಂಬುವಿಲ್ಲ. ಯಾವ ಮಾರ್ಗವನ್ನು ಅನುಸರಿಸುತ್ತಿದ್ದಾನೆ ಎಂಬುದು ಮುಖ್ಯವಲ್ಲ. ಮನಸ್ಸಿನಲ್ಲಿ ಉಂಟಾಗುತ್ತಿರುವ ಭಾವನೆಗಳನ್ನು ಎಚ್ಚರಿಕೆಯಿಂದ ತಪ್ಪದೆ ಗಮನಿಸಬೇಕು ಮತ್ತು ಅವುಗಳೊಂದಿಗೆ ತಮ್ಮನ್ನು ವಿಲೀನಗೊಳಿಸಿಕೊಳ್ಳದಿರುವುದನ್ನು ಕಲಿಯಬೇಕು. ದ್ರಾಕ್ಷಾರಸದ ಬಟ್ಟಲುಗಳ ಹಾಗೆ ಭಕ್ತಿ ಭಾವಭರಿತವಾದ ತಮ್ಮ ಪತಿಯ ಕಣ್ಣುಗಳತ್ತ ಮಾ ದೃಷ್ಟಿ ಹಾಯಿಸಿದಾಗ ನಾವು ಆನಂದಮಯಿ ಮಾರವರಿಗೆ ವಿದಾಯ ಹೇಳಿದೆವು. ನಾನು ಸಾಮಾನ್ಯವಾಗಿ ಆಗಾಗ ನನ್ನನ್ನು ಅಡಗಿಸಿಕೊಳ್ಳುತ್ತಿದ್ದ ಪ್ರಶಾಂತವಾದ ಸ್ಥಳವನ್ನು ಸೇರಿಕೊಂಡೆ. ಬೋಲೋ ಸಬ್ ಸಂತ್ ಕಿ ಜೈ.